ಈಗ ಹುಡುಗ ಅರೆಸ್ಟ್ ಅರೆಸ್ಟ್ ಆಗಿ ಆ, ಆವಾಗ ಹೇಳಿದ್ದಂದ್ರೆ ನನ್ನ ಮಗು ಅಲ್ಲ ಇದು, ನಾ- ನಾನು ಒಪ್ಪುದಿಲ್ಲ ಮದುವೆಗೆ ಆಗಲಿ ಅಂತ. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ. ನಾನು ಹೇಳುದು ಇಷ್ಟೇ, ಈಗ ಅವನದು ಆ, ಕೃಷ್ಣನದು ಅಂತ ಆಗಿದೆ ಅಲ್ವಾ ಮಗು, ಇನ್ನಾದ್ರೂ ಮುಂದೆ ಬಂದು ಮದುವೆಗೆ ಇದು ಮಾಡ್ಬೋದಲ್ವಾ? ಅವರ ಮನೆಯವರಾಗ್ಲಿ ಅವರಾಗ್ಲಿ ಯಾವುದೇ ಇಷ್ಟು ಇಷ್ಟುವರೆಗೆ ಯಾವುದೇ ಇದು ಬಂದಿಲ್ಲ ನಮಗೆ. ಮದುವೆದಾಗ್ಲಿ ಏನು ಇದು ಆ, ಬಂದು ಮಾಡಿಸ್ತೇವೆ ಏನು ಅಂತ ಏನು ಸುದ್ದಿ ಇಷ್ಟುವರೆಗೆ ಇಲ್ಲ. ಇಷ್ಟುವರೆಗೆ ಹೇಳಿದೆ ಅಷ್ಟೇ, ಮಗು ನನ್ನದಲ್ಲ, ಮಗು ನನ್ನದಲ್ಲ ಅಂತ. ಮಗಳ ಮಗಳು ಬೇರೆ ಹುಡುಗ ಇದ್ದಾನೆ, ತಾಯಿ ಸರಿ ಇಲ್ಲ ಹಾಗೆ ಅಂತ. ಈಗ ಗೊತ್ತಾಗಿದೆ ಅಲ್ವಾ ಮಗು ಅವನದೇ ಅಂತ. ಇನ್ನಾದ್ರೂ ಬಂದು ಮದುವೆಗೆ ಒಪ್ಕೊಳ್ಳಿ ಅಂತಾನೆ ನಾನು ಕೇಳುದು.
ನೀವು ಅದಕ್ಕೆ ಈಗ ಬರ್- ಬರ್ಲಿ ಅಂತ ಹೇಳ್ತಾ ಇದ್ರಿ. ಮನೆ ಹೋಗಿ ಅವರನ್ನ ರಿಕ್ವೆಸ್ಟ್ ಮಾಡುವ ಅಥವಾ ಸಂಪರ್ಕಿಸುವ ಪ್ರಯತ್ನ ಏನೋ ಮಾಡಿದ್ದೀರಾ ಅಥವಾ ಅದು ಸ- ಸತ್ಫಲ ಆಗಿದೆಯಾ?
ಎಲ್ಲ ನಂಜುಂಡಿ ಸರ್ನೊಟ್ಟಿಗೆ ನಾವು ಎಲ್ಲ ಕಡೆ ಹೋಗಿದ್ದೇವೆ ಸರ್.